ಹಾಯ್ ಫ್ರೆಂಡ್ಸ್, Mahadevi Kitchenಗೆ ಸ್ವಾಗತ. ನಾನು ಶೇಂಗಾ ಚಿಕ್ಕಿ ಮಾಡತ್ತೀನಿ ರೀ. ಶೇಂಗಾ ಚಿಕ್ಕಿ ಮಾಡೋದು ಹೆಂಗೆ ನೋಡೋಣ ಬರ್ರಿ. ಶೇಂಗಾ ಅಂದ್ರೆ ಕಡಲೆ ಬೀಜ ರೀ. ಅದ್ರದ್ದು ಹೆಂಗೆ ಮಾಡೋದ ನೋಡೋಣ. ಒಂದು ಪ್ಯಾನ್ ಇಟ್ಕೊಂಡು ಅದ್ರಾಗ ಹುರಿಯತ್ತೇನೆ ರೀ ನಾ. ಎಲ್ಲ ಚಲೋ ತಂಗೆ ಹುರ್ಕೋಬೇಕು ರೀ. ಸಣ್ಣ ಇಟ್ಕೋಬೇಕು ರೀ. ಉರಿ ಉರಿ ಸಣ್ಣ ಇಟ್ಕೊಂಡು ಹುರಿಬೇಕಾಗ್ತೈತೆ ರೀ. ನೋಡಿರಿ, ಈ ಥರ ಸಪ್ಪೆ ಉಚ್ಚಬೇಕು ರೀ. ಅದ್ರ ಉಚ್ಚಿ ಅದು ಇದನ್ನ ಆಗ್ತಾವೆ ರೀ, ಅವ ಹೊಡಿತಾವು. ಹಂಗೆ ಹುರ್ಕೋಬೇಕಾಗ್ತೈತೆ ರೀ. ಹೊತ್ತಿಸ್ಬಾರ್ದು ರೀ. ಹೊತ್ತಿರ ಅದ್ರ ಟೇಸ್ಟ್ ಚೇಂಜ್ ಆಗ್ತೈತಿ. ಮತ್ತು ಹುರಿದು ಅದ್ರ ಸಪ್ಪೆ ಎಲ್ಲ ತಕ್ಕೋಬೇಕಾಗ್ತದೆ ರೀ ನಾ. ನೋಡಿರಿ, ಎಲ್ಲ ಅದು ಕೈಲೇ ತಿಕ್ಕಿ ತಕ್ಕೋಬೇಕು ರೀ. ಇಲ್ಲಾಂದ್ರೆ ಎದ್ರಲ್ಲೇ ಒಂದು ಬಟ್ಲೇ ಇದು ಮಾಡ್ಕೋಬೋದು ರೀ. ಎಲ್ಲ ತಿಕ್ಕಿ ತಕ್ಕೊಂಡು ನೋಡಿರಿ, ಇಲ್ಲಿ ಹಂಗೆ ತಕ್ಕೊಂಡು ಅದ್ರ ಕೇರಿದೇನು ರೀ, ಎಲ್ಲ ಅದ್ರ ಸಿಪ್ಪೆ ಎಲ್ಲ ಹೋಗೈತೆ ರೀ ಕೇರನ. ಎರಡು ಬಟ್ಲ ಶೇಂಗಾ ಇದ್ರೆ ಒಂದು ಬಟ್ಲ ಬೆಲ್ಲ ತೊಗೊಂಡೇನಿ ರೀ, ಅದ ಬಟ್ಲೆ ರೀ. ಈಗ ಅದನ್ನ ಪಾಕ್ ಮಾಡ್ಕೋಬೇಕು ರೀ. ಅದ ಪ್ಯಾನ್ ಇಟ್ಕೊಂಡು ಅದ್ರಾಗ ಬೆಲ್ಲ ಹಾಕತ್ತೇನೆ ರೀ ನಾ. ಬೆಲ್ಲ ಹಾಕ್ಕೊಂಡು ಪಾಕ್ ಮಾಡ್ಕೋಬೇಕಾಗ್ತೈತೆ ರೀ. ಎರಡು ಸ್ಪೂನ್ ಆಗೋಟ್ಟು ನೀರು ಹಾಕೋಬೇಕು ರೀ ಅದ್ರಾಗ. ಹಾಕಿ ಸರಿಯಾಗಿ ಕೈ ಆಡಿಸ್ತಾ ಇರ್ಬೇಕು ರೀ ಅದನ್ನ. ಸ್ವಲ್ಪ ಕರಗಬೇಕು ಬೆಲ್ಲೆಲ್ಲ. ಇನ್ನೊಂದು ಸ್ವಲ್ಪ ಆದ್ರೆ ಆಯ್ತು ರೀ, ಆಗಕ್ಕೆ ಬಂದೈತಿ ಪಾಕ. ಒಂದು ಬಟ್ಲಾಗ ನೀರು ಹಾಕೊಂಡು ನೋಡ್ಬೇಕು ರೀ. ಒಂದು ಸ್ವಲ್ಪ ಬಿಟ್ಟು ಅದ್ರಾಗ ಪಾಕ ಆಗದು ಆದದ್ದು ಗೊತ್ತಾಗ್ತೈತೆ ರೀ. ಆಗೈತೆ ಇಲ್ಲೋ ಗೊತ್ತಾಗ್ತೈತಿ. ಗಟ್ಟಿಯಾಗಿ ಆಗ್ಬೇಕ್ರಿ ಇದು ಪಾಕ. ಸರಿ ಗಟ್ಟಿ ಆದ್ರನ ಚಲೋ ಆಗ್ತಾವೆ ರೀ ಚಿಕ್ಕಿ. ನೋಡಿರಿ, ಈ ಥರ ಜಿಗಟ ಆಗ್ಬೇಕ್ರಿ ಇದು. ನೋಡಿರಿ, ಈ ಥರ ಆದ್ರೆ ಸಾಕು. ಜಿಗಟ್ ಭಾಳ ಭಾಳ ಜಿಗಟಾದ್ರೆ ಚಲೋ ಅದಾವೆ ರೀ. ಶೇಂಗಾ ಒಟ್ಟು ಹೊತ್ಸೋದ್ಲ ಹುರಿಕೋಬೇಕಾಗ್ತೈತಿ ರೀ ಅದನ್ನ. ಇಲ್ಲಾಂದ್ರೆ ಹೊತ್ತಿದ್ರೆ ಚಲೋ ಆಗಂಗಿಲ್ಲ ರೀ ಅಟ್ಟ. ಈಗೆಲ್ಲ ಶೇಂಗಾ ಎಲ್ಲ ಇದು ಮಾಡಿ ಇಟ್ಕೊಂಡಿದ್ದೀವಲ್ಲ, ಹುರಿದು ಎಲ್ಲ ಸಿಪ್ಪೆ ಎಲ್ಲ ತಕ್ಕೊಂಡು ಅದನ್ನು ಹಾಕೊಂಡ್ರಿ. ಈಗ ಹಾಕಿ ಸರಿಯಾಗಿ ಮಿಕ್ಸ್ ಮಾಡ್ಕೋಬೇಕ್ರಿ.
ಶೇಂಗಾ ಚಿಕ್ಕಿ ಮಾಡೋದು ಭಾಳ ಈಜಿ ರೀ. ಶಿವರಾತ್ರಿ ಪತ್ರಿ ನಾ ಎಲ್ಲರೂ ಮಾಡ್ಕೋರಿ. ಉಪವಾಸಕ್ಕೆ ಶೇಂಗಾ ಚಿಕ್ಕಿ ಚಲೋ ತಿನ್ನಾಕ, ಆರೋಗ್ಯಕ್ಕೆ ಭೀ ಚಲೋ ರೀ. ಹಿಮೋಗ್ಲೋಬಿನ್ ಜಾಸ್ತಿ ಆಗ್ತೈತೆ ರೀ ಇದರಲ್ಲಿ. ಶೇಂಗಾ ಬೆಲ್ಲ ಅದ ಚಲೋ ಆರೋಗ್ಯಕ್ಕೆ ರೀ. ನಾ ಚಪಾತಿ ಮಾಡ್ತೇವ್ರಲ್ಲ, ಅದನ್ನು ತೊಗೊಂಡೆ ಅದ್ರ ಮೇಲೆ ಒಂದು ಅರ್ಧ ಸ್ಪೂನ್ ತುಪ್ಪ ಹಾಕತೇನೆ ರೀ. ಅದ್ರ ಮೇಲೆ ಶೇಂಗಾ ಇದು ಮಾಡೇನ್ರಿ, ಅದು ಹಾಕ್ತೇನೆ ರೀ ಅದ್ರ ಮೇಲೆ. ನೋಡಿರಿ, ಅದ್ರ ಮೇಲೆ ಹಾಕ್ಕೊಂಬಿಡ್ಬೇಕು ರೀ. ಇದ್ರ ಮೇಲೆ ಹಾಕೋದ್ರಿಂದ ಶೇಂಗಾ ಚಿಕ್ಕಿ ಬೇಗ ಎಳ್ತಾವ್ರಿ, ಅದಕ್ಕೆ ಹಾಕತೇನೆ ರೀ. ಹಾಕೋಬೇಕ್ರಿ ಅದನ್ನ ಒಂದು ಲಾಟ್ನಿಕಿ ತೊಗೊಂಡ ಸ ಲಟ್ಸ್ಕೋಬೇಕ್ರಿ ಅದ್ರ ಮೇಲೆ. ಸರಿ ಆಗ್ತೈತೆ, ಎಲ್ಲ ಸಮ ಆಗ್ತಾವ್ರಿ. ನೋಡಿರಿ ಎಷ್ಟು ಮಸ್ತ್ ಆಗೈತ್ರಿ ಅದು ಶೇಂಗಾದ ಚಿಕ್ಕಿ ಮಾಡಕ್ಕೆ. ಭಾಳ ಈಜಿ ರೀ, ಐದು ಹತ್ತು ನಿಮಿಷನಾಗ ಆತೈತೆ ರೀ. ಎಲ್ಲ ಹಂಗೆ ತ ಅಡಗ್ ಮಾಡ್ಕೋಬೇಕ್ರಿ. ಒಂದು ಸ್ವಲ್ಪ ಬಿಸಿ ಇದ್ದಾಗನ ಒಂದು ಚಾಕುಲೆ ಸ್ವಲ್ಪ ತುಪ್ಪ ಹಚ್ಚತೇನೆ ರೀ ಅದಕ್ಕೆ. ಸ ತುಪ್ಪ ಹಚ್ಚಿ ಅದನ್ನು ಸ್ವಲ್ಪ ಕಟ್ ಮಾಡ್ಕೋಬೇಕಾಗ್ತದೆ ರೀ. ಒಂದು ಸ್ವಲ್ಪ ಬಿಸಿ ಇದ್ದಾಗ ಕಟ್ ಮಾಡ್ಬೇಕು ರೀ, ಇಲ್ಲಾಂದ್ರೆ ಆಮೇಲೆ ಕಟ್ ಆಗ ಇದನ್ನ ಆಗಂಗಿಲ್ಲ ರೀ ಅವ. ನೋಡಿ, ಎಲ್ಲ ಹಂಗೆ ಕಟ್ ಮಾಡ್ಕೋಬೇಕ್ರಿ. ಈಗೆಲ್ಲ ಪೂರ ತಣ್ಣಗಾದ ಬಳಿಕ ತೆಗಿಯತೇನೆ ರೀ ನಾ. ಎಲ್ಲ ಪೂರ ತಣ್ಣಗಾಗದ ಬಳಿಕ ತೆಗಿಬೇಕ್ರಿ. ನೋಡಿರಿ ಎಷ್ಟು ಮಸ್ತ್ ಅದ ನೋಡಿರಿ ಶೇಂಗಾ ಚಿಕ್ಕಿ ರೀ, ಭಾರಿ ಮಸ್ತ್ ಆಗ್ತಾವೆ ರೀ. ಅಂಗಡಿಯಾಗಿನ ತರೋಕ್ಕಿಂತ ಮನ್ಯಾಗ ಮಾಡಿ ತಿನ್ನಾಕ ಭಾರಿ ಮಸ್ತ್ ರೀ. ಶೇಂಗಾ ಚಿಕ್ಕಿ ಭಾರಿ ಆಗ್ತಾವೆ. ನೀವು ಮಾಡ್ಕೊರಿ ಹಂಗೆ ಮನ್ಯಾಗ. ನೋಡಿರಿ ಎಲ್ಲ ಮಾಡಿದೇನೆ ರೀ ನಾ. ನೋಡಿರಿ ಎಲ್ಲ ರೆಡಿ ಆಗ್ಯಾವ ನೋಡ್ರಿ. ಅಷ್ಟಾಗ ತಿನ್ನಾಕು ರುಚಿಯಾಗಿರ್ತಾವೆ ರೀ, ಕರ್ಮ್ ಕುರ್ಮ್ ಹತ್ತಾವ ಬಾಯಾಗ. ಹಂಗೆ ನನ್ನ ಚಾನಲ್ Mahadevi Kitchen subscribe ಮಾಡಿರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಬೆಲ್ ಐಕನ್ ಕ್ಲಿಕ್ ಮಾಡಿರಿ. ಧನ್ಯವಾದಗಳು. ಮತ್ತೊಂದು ರೆಸಿಪಿಯೊಂದಿಗೆ ಸಿಗ್ತೇನೆ ರೀ. ನನ್ನ ವಿಡಿಯೋಗಳು ಯಾರ್ಯಾರು ನೋಡತ್ತೀರಿ ಅವರಿಗೆಲ್ಲ ಧನ್ಯವಾದಗಳು.